ಕ್ರೀಡೆಯಲ್ಲಿ ಅಂತಾರಾಷ್ಟ್ರೀಯ ಪದಕದೊಂದಿಗೆ ಮತ್ತು ಒಲಿಂಪಿಕ್ ಪದಕ ಗೆಲ್ಲುವ ಪ್ರತಿಭಾವಂತ ಕ್ರೀಡಾಪಟು ನೀರಜ್ ಚೋಪ್ರಾ ಅವರಿಗೆ ಪ್ರಥಮ ಹಂತದ ತರಬೇತುದಾರರಾಗಿ ಸೇನಾ ಸೇವೆಯಲ್ಲಿದ್ದ ಶಿರಸಿ ತಾಲೂಕಿನ ಬೆಂಗಳೆ ಗ್ರಾಮದ ಸುಬೇದಾರ್ ಕಾಶಿನಾಥ್ ನಾಯ್ಕ್ ಅವರು ಜನವರಿ 31ರಂದು ನಿವೃತ್ತಿ ಹೊಂದಲಿದ್ದಾರೆ.
ಆಸಕ್ತಿ ಮತ್ತು ಜೀವನಕ್ಕಾಗಿ ಸೇನಾ ಸೇವೆ ಆಯ್ಕೆ ಮಾಡಿಕೊಂಡು ವಿದ್ಯಾರ್ಥಿ ಜೀವನದಲ್ಲಿ ಕ್ರೀಡಾಸಕ್ತರಾಗಿ ಜಾವ್ಲಿನ್ ಎಸೆತ ಪಟುವಾಗಿರುವ ಕಾಶಿನಾಥ್ ನಾಯ್ಕ್ ಅವರು ಸೈನಿಕ ವೃತ್ತಿಯಲ್ಲಿಯೂ ಹಿರಿಯ ಸೈನಿಕ ಅಧಿಕಾರಿಗಳ ಮಾರ್ಗದರ್ಶನ ಮತ್ತು ಪ್ರೋತ್ಸಾಹದಿಂದ 2010ರಲ್ಲಿ ಜರುಗಿದ 19ನೇ ಕಾಮನ್ವೆಲ್ತ್ ಗೇಮ್ಸ್ನಲ್ಲಿ ಕಂಚಿನ ಪದಕ ಗೆಲ್ಲುವ ಮೂಲಕ ತನ್ನ ಕ್ರೀಡಾ ಪ್ರತಿಭೆಯನ್ನು ದೇಶಕ್ಕೆ ಅರ್ಪಿಸಿರುವುದು ಮಹತ್ವದ ಸಾಧನೆಯಾಗಿದೆ. ಇಂದು ಸೇನೆಯಲ್ಲಿ ಸುಬೇದಾರ್ ಹುದ್ದೆಯಲ್ಲಿ ಕರ್ತವ್ಯ ನಿರ್ವಹಿಸಿ ಈ ಮಾಸದ ಅಂತ್ಯದಲ್ಲಿ ನಿವೃತ್ತಿಗೊಳ್ಳುವ ಪೂರ್ವದಲ್ಲಿ ಕಾಶಿನಾಥ್ ನಾಯ್ಕ್ ಕ್ರೀಡಾಪಟುಗಳಿಗೆ ಕ್ರೀಡಾ ತರಬೇತಿದಾರನಾಗಿ ಮಾಡಿದ ಸಾಧನೆ ಪ್ರಶಂಸನೀಯ. ಆರ್ಮಿ ಕ್ರೀಡಾ ತರಬೇತಿ ಶಿಬಿರದಲ್ಲಿ ಅಥ್ಲೆಟಿಕ್ ತರಬೇತುದಾರರಾಗಿ ಈಗ ಗೋಡಪಡಿ ಪುಣೆಯಲ್ಲಿ ಕ್ರೀಡಾ ತರಬೇತುದಾರರಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಕ್ರೀಡೆಯಲ್ಲಿ ಜಾವ್ಲಿನ್ ಎಸೆತ ಸ್ಪರ್ಧೆಯಲ್ಲಿ 77.33 ಮೀಟರ್ ಎಸೆದ ಅವರ ವೈಯಕ್ತಿಕ ಎಸೆತದ ದೂರು 79.96 ಮೀಟರ್ ಆಗಿದೆ. ಕಾಶಿನಾಥ್ ನಾಯ್ಕ್ ಅವರ ಕ್ರೀಡಾ ಪ್ರತಿಭೆಗೆ 2012ರಲ್ಲಿ ಏಕಲವ್ಯ ಪ್ರಶಸ್ತಿ, 2011ರಲ್ಲಿ ಕರ್ನಾಟಕ ರಾಜ್ಯೋತ್ಸವ, 2023ರಲ್ಲಿ ಗುರು ವಿದ್ಯಾರಣ್ಯ ಪ್ರಶಸ್ತಿ ಮುಂತಾದ ಕ್ರೀಡಾ ಪ್ರಶಸ್ತಿಗಳನ್ನು ಪಡೆದುಕೊಂಡಿರುವುದು ಅವರ ಕ್ರೀಡಾ ಸಾಧನೆಗೆ ಹಿಡಿದ ಕೈಗನ್ನಡಿಯಾಗಿದೆ. ಇನ್ನು ಕಾಶಿನಾಥ್ ನಾಯ್ಕ್ ಅವರ ಕ್ರೀಡಾ ಬದುಕಿನಲ್ಲಿ 19 ಅಂತಾರಾಷ್ಟ್ರೀಯ ಟೂರ್ನಿಗಳಲ್ಲಿ ಭಾಗವಹಿಸಿ 2010ರಲ್ಲಿ ದಕ್ಷಿಣ ಏಷ್ಯಾ ಕ್ರೀಡಾಕೂಟದಲ್ಲಿ ಬಂಗಾರ ಪದಕ, 2008ರಲ್ಲಿ ಏಷ್ಯನ್ ಗ್ರ್ಯಾಂಡ್ ಪ್ರಿಕ್ಸ್ ಕ್ರೀಡಾಕೂಟದಲ್ಲಿ ಬೆಳ್ಳಿ ಪದಕವನ್ನು ಗೆದ್ದಿರುವುದು ಅವರ ಕ್ರೀಡಾ ಸಾಧನೆಗೆ ಪ್ರತೀಕವಾಗಿದೆ.
ಸೇನಾ ನಿವೃತ್ತಿಯೊಂದಿಗೆ 2013ರಿಂದ ಆರ್ಮಿ ಕ್ರೀಡಾ ತರಬೇತಿ ಸಂಸ್ಥೆಯ ತರಬೇತುದಾರರಾಗಿ ಕಾರ್ಯ ಆರಂಭಿಸಿದ ಕಾಶಿನಾಥ್ ಅವರು ಅಂತಾರಾಷ್ಟ್ರೀಯ ಕ್ರೀಡಾಪಟುಗಳಾದ ನೀರಜ್ ಚೋಪ್ರಾ, ಅಣ್ಣು ರಾಣಿ, ರಾಜೇಶ್ ಕುಮಾರ್ ಬಿಂದ್, ದೇವೇಂದರ್ ಸಿಂಗ್, ಸಮರ್ಜಿತ್ ಸಿಂಗ್, ಅಮಿತ್ ಕುಮಾರ್, ರಾಹಿತ್ ಯಾದವ್, ಮನು ಡಿಪಿ, ಅನಿಲ್ ಕುಮಾರ್, ಉತ್ತಮ್ ಪಾಟೀಲ್ ಮುಂತಾದ ದೇಶದಲ್ಲಿನ ಶ್ರೇಷ್ಠ ಪ್ರತಿಭಾವಂತ ಕ್ರೀಡಾಪಟುಗಳ ಸೃಷ್ಟಿಗೆ ಕಾರಣೀಕರ್ತರಾಗಿದ್ದಾರೆ. ಅತ್ಯಂತ ಹಿಂದುಳಿದ ಪ್ರದೇಶದಿಂದ ಗುರುತಿಸಿಕೊಂಡು ಕ್ರೀಡಾಪಟು, ಸೈನಿಕ ಮತ್ತು ಕ್ರೀಡಾ ತರಬೇತಿದಾರನಾಗಿ ಕಾಶಿನಾಥ್ ಅವರು ಮಾಡಿದ ಕಾರ್ಯ ಗ್ರಾಮೀಣ ಪ್ರತಿಭೆಯಾಗಿ ದೇಶಕ್ಕೆ ನೀಡಿದ ಉಡುಗೊರೆ ಅಪಾರ. ಸೇನಾ ವೃತ್ತಿ ಜೀವನದಿಂದ ನಿವೃತ್ತಿಯಾಗುತ್ತಿರುವ ಕಾಶಿನಾಥ್ ಅವರ ತರಬೇತಿ ಕೌಶಲ್ಯವನ್ನು ದೇಶದ ಕ್ರೀಡಾಪಟುಗಳಿಗೆ ದೊರಕುವಂತೆ ಕೇಂದ್ರ ಹಾಗೂ ರಾಜ್ಯ ಸರ್ಕಾರ ಮುಂದಿನ ದಿನಗಳಲ್ಲಿ ಮಾಡಬೇಕಾಗಿದೆ ಎಂದು ಸ್ಪಂದನ ಲೀಗಲ್ ಅಕಾಡೆಮಿ ಅಧ್ಯಕ್ಷ ರವೀಂದ್ರ ನಾಯ್ಕ್ ತಿಳಿಸಿದ್ದಾರೆ. Nudisiri news desk, Sirsi.